ಹಾಯ್ ಹಲೋ ವೈ ಫ್ಯಾಮ್ ಎಲ್ರಿಗೂ ನಮಸ್ಕಾರ ಗಾಯ್ಸ್. ಸೊ ಹಲೋ ವೈ ಫ್ಯಾಮ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome back to my channel guys. ನೋಡಿ ಈಗ ರಾಮ ಕೂತಿರೋದ ನಮ್ಮ ಫುಲ್ ಎಲ್ಲ ಕ್ಲೀನ್ ಮಾಡಿದೆ ಹಬ್ಬಕ್ಕೆ. ಏನೇನು ಮಾಡಿದೆ ಹೊರ್ಗಡೆ ಗೈಸ್ ನೋಡಿ, ರಂಗೋಲಿ ಬಿಟ್ಟಿದೆ.
ಅಲ್ಲಿ ಹೊರಗಡೆ ರಂಗೋಲಿ ಬಿಟ್ಟಿದ್ದಾರೆ. ರಂಗೋಲಿ ಪೌಡರ್ ಇರುತ್ತೆ, ಕುಂಕುಮ ಅರಿಶಿನ ಹಾಕಿ ಮಾಡಿರೋದು.
ರಂಗೋಲಿ ಪೌಡ್ರ್ ಇಲ್ಲ ಅಂತ ಕೃಷ್ಣ ನೋಡಿ ಇದು ಏನೇನು ಹಾಕಿ ಮಾಡಿರೋದು.
ಕುಂಕುಮ ಅರಿಶಿನ ಹಾಕಿ ಮಾಡಿರೋದು.
ಹಾಂ ನೋಡಿ ಇಲ್ಲಿ.
ಹೇಳೋದ್ ಮರ್ತ್ಬಿಟ್ಟೆ ತರಕ್ಕೆ.
ಹೌದಾ ನೋಡಿ ಗೈಸ್, ಇಲ್ಲಿ ಇನ್ನು ಅಮ್ಮನೇ ಬರೆದು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು 2026.
ಸಂಕ್ರಾಂತಿ ಮಕರ.
ನಿಮಗೂ ಅಷ್ಟೇ ಗೈಸ್, ನಮ್ಮ ಫ್ಯಾಮಿಲಿ ಕಡೆಯಿಂದ 2026 ಇಂದ ಇಲ್ಲಿ ವಿಶ್ ಮಾಡು. ಮಕರ ಹಬ್ಬದ ಮಕರ ಹಬ್ಬದ ಮಕರ ಹಬ್ಬದ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಯ್ತು, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ ನಿಮಗೆ ಕಬ್ಬು ಇಲ್ಲೂ ಇದೆ, ಇಲ್ಲೂ ಇದೆ, ಓಕೆನಾ?
ಹಿಂಗೆ ತಿನ್ಬೇಕು.
ಬನ್ನಿ ಗೈಸ್, let's go. ಇವತ್ತಿದ ಫೆಸ್ಟ್ ನಿಮಗೆ ತೋರಿಸ್ತೀವಿ.
ರಾಂಗ್ ಬಿಡಿಸಿದ್ದಾರೆ.
ಏನ್ ರಾಗ್ ಮುಗಿಸಿದ್ದಾರೆ?
ಶುಭಾಶಯಗಳು.
ಶುಭಾಶಯಗೊಳ್ಳು ಗೊಳ್ಳು ಅಂತ ಹಾಕಿದ್ದಾರೆ ಇಲ್ಲಿ. ಶುಭಾಯಗಳು ಶಾಯಲ್ಲಿ
ಎಲ್ಲಿ?
ಸಾರಿ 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 ಸಾರಿ.
ಶುಭಾಶಯ ಇಲ್ಲ ಅಲ್ಲಿ.
ಮರ್ತೋಗಿದ್ದೀನಿ.
ಆ
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಶುಭಾಶ ಶಾನ್ ಇಲ್ವಲ್ಲ ನಮ್ಮಲ್ಲಿ. ಶುಭಾಯಗೊಳ್ಳು ಗಳ್ಳ ಗಳ್ಳ ಶುಭಾಯೋ ಗೈಸ್. 2026ರಲ್ಲಿ ಒಳ್ಳೆ ಹ್ಯಾಪಿ ಶುಭಾಯಗಳು ಶುಭಾಯಗಳು ಗೈಸ್. ಸರಿ ಇಲ್ಲ ಅಂತ ನೋಡಿ ಇಲ್ಲಿ, ಸರಿ ಇಲ್ಲ ಅಂತ ಇದು ಬೇರೆ ಬಂದು ಹೇಳ್ತೈತೆ ಅಲ್ಲಿ ನೋಡಿ, ಅಲ್ಲೇ ಖಾಲಿ ಕೈತದು ಸರಿ ಇಲ್ಲ ಅಂತದು. ಅವರೆಕಾಯಿ ಚೆನ್ನಾಗಿಲ್ವಂತೆ ಅಮ್ಮ ಹೇಳ್ತೈತೆ, ನನಗೆ ಗೊತ್ತಿತ್ತು. ಗಾಯ್ಸ್ ಟಿಫನ್ ಹಿಂಗೆ ಇದು ಟಿಫನ್ ಇಷ್ಟಪಟ್ಟು ನನಗಂತೂ ಫೇವ್ರೇಟ್ ಅಲ್ಲ ಗೈಸ್, ಅದಕ್ಕೆ ಒಳ್ಳೆ ನನಗೆ ಹೇಳ್ತಿರೋದು.
ಉಪ್ಪಿಟ್ಟು ಒಬ್ರಿಗೆ ಫೇವ್ರೆಟ್ ಅಲ್ಲ, ಅದಕ್ಕೆ.
ಸೂಪರ್ ಮಾಡಿದ್ರೆ ಫೇವ್ರೇಟ್ ಗೈಸ್, ಫೇವ್ರೇಟ್ ಫೇವ್ರೇಟ್ ಒಳ್ಳೆ ಮಾಡಿದ್ರೆ. ನೆಟ್ವರ್ಕ್ ಇಲ್ಲ ಅಂತ ಅಲ್ಲಿ ಹೋಗ್ತಿದ್ದೀನಿ, ನೆಟ್ವರ್ಕ್ ಎಲ್ಲ ಕರೆಕ್ಟಾಗಿ ಸಿಗ್ತಿಲ್ಲ. ಸೊ ಅದಕ್ಕೋಸ್ಕರ ಎಡಿಟಿಂಗ್ ಮಾಡಿ let's go. ಸ್ವಲ್ಪ ಒಂದು ವರ್ಕ್ ಇದೆ ಮಾಡುವ. ಯಾವಾಗಲೂ ಜಾಸ್ತಿ ಕುತ್ಕೋತಾ ಇದ್ದಿತ್ತು ನೋಡಿ, ಒಂದು ವೈಟ್ ಮುಗಿಸ್ಬಿಡೋದ. ಪೋಸ್ಟ್ ಮಾಡಾಯ್ತು. ಇದು ನೋಡಿ ನನ್ನ ಮೇಲೆ ಹೆಂಗ್ ಬೀಳುತ್ತೆ ಯಾವಾಗಲೂ ಇದು.
ಅಂತ.
ಟಿಫನ್ ರೆಡಿ ಮಾಡ್ರದ ಏನ್ರಿ ಮೇಡಮ್? ಟಿಫನ್ ಬಗೆಯವರೇ ಬರ್ರಿ ನಿಮಿಷ ಟಿಫನ್ ಮಾಡಿರೋದು ಕರೆದ ನಾನು ಇವಾಗ ನಂಗೆ ಹಾಕೊಟ್ಟಿತ್ತು. ನಿಂಗೆ ಅಪ್ಪಾಜಿಗೆ ಫೋನ್ ಮಾಡಿದೆ, ನನಗೆ ಟಿಫನ್ ತಿನ್ನೋಣ ಹೊಟ್ಟೆ ಹಸಿದೆ, ಟೈಮ್ ಎಡಿಟಿಂಗ್ ಎಲ್ಲ ಮುಗೀತು, let's go tiffin ಮಾಡುವ ಟೈಮ್ ಆಯಿತು. ಅವರೆಕಾಳೆಲ್ಲ ಹಾಕಿ ಎಷ್ಟು ಕ್ಯೂಟ ಮಾಡ್ಯಾರ ಪಾಪು, ಪಾಪು ಸೂಪರ್. ನೋಡಿ ಗೈಸ್, ಶಿಷ್ಯ ರೆಡಿ ಆಗಿ ಬಂದವನೇ. ಬಾರ ಶಿಷ್ಯ, ಇಲ್ಲ ಅಲ್ಲ ಬಾರ ಇಲ್ಲಿ. ಏನೋ ರೆಡಿ ಆಗಿ ಬಂದಿದ್ದು ಲಕ್ಷು?
ಪಂಚೆ ಹಾಕ್ಬೇಕು ಲಕ್ಷು.
ಲಕ್ಷು ಪಂಚ ಹಾಕ್ಬೇಕಲ್ಲ ಲಕ್ಷು, ಬಾ ಇಲ್ಲಿ, ಬಾರ ಇಲ್ಲಿ, ಇಲ್ಲ ಬಾ ಇಲ್ಲಿ ಲಕ್ಷು, ಹಾಯ್ ಮಾಡು, ಹಾಯ್ ಹಾಯ್ ಮಾಡಮ್ಮ, ಹಾಯ್.
ಅಯ್ಯೋ ಅಯ್ಯೋ.
ಅಯ್ಯೋ ಬಿದ್ದೋಗ್ತಾನೆ ಬಿದ್ದೋಗ್ತಾನೆ. ರೆಡಿ ಆಗಿ ಬಂದವನೆ. ಸಕ್ಕದೇ ಡ್ರೆಸ್ ಇದೊಂದು. ಅವನು ಇವನಿಗೆ ತಂದು ಕೊಟ್ಟಿದ್ನಾ ನೋಡಿ ಇಲ್ಲಿ, ಇವನಿ ಈ ನೋಡಿ ಇವಳು ಆ ಜ್ಯೂಸ್ ಕಿತ್ಕೊಂಡ್ಬಿಟ್ಟು ಅಯ್ ಕೊಡು ಪಾಪ ಅವ್ನಿಗೆ. ಏ ಅವ್ನು ಅಲ್ಲಿ ಕಿಬ್ರು ಕಿತ್ತಾಡ್ತಾರೆ ಕೊಡೆ ಈಗ. ನೋಡಿ ಗೈಸ್, ಇವ್ನು ಇಲ್ಲಿ ಓಡ್ತಾ ಇಲ್ಲಿ ಕುಡಿಯಕ್ಕೆ ಹೋಯ್ತವನೆ, ಇಲ್ಲಿ ಅವನಿಂದ ಓಡ್ತಾನೆ. ಕಿತ್ಕೋ ಸೋತ ಕಿತ್ಕೋ ಲಕ್ಷು, ಸೋತ್ರ ಕಿತ್ಕೋ ಕಿತ್ಕೋ ಕಿತ್ಕೋ.
ಬೇಡವಾ? ಅದೇ ಅವನ್ ಬೇಕಾ? ಇಲ್ಲಿ ನೋಡಿ ಗೈಸ್, ಇಲ್ಲಿ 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 ನೋಡಿ, ಅಟ್ಯಾಕ್ ಅಟ್ಯಾಕ್ ಮಾಡ್ತಾರೆ, ಅಟ್ಯಾಕ್ ಅಟ್ಯಾಕ್. ಈಗ ಎಲ್ಲೋದ್ನವನು?
ಅಲ್ಲೋಣ.
ಅವನಿಗೆ ಕೊಟ್ಟ?
ಎಲ್ಲ ತಳ ಓಡಾಡ್ತಾನೆ.
ಏನು?
ಎಲ್ಲ
ಎಲ್ಲ ತಡ ಓಡಾಡ್ತಾನೆ.
ಅಯ್ಯೋ, ಅವನಿಗೆ ಕೊಡ್ದಾಗ ಹಿಂಗ್ ಬಂದಿದ್ಯಲ್ಲ, ಕರ್ಕೊಂಬರೋಗ.
ನನ್ನಕ್ಕೆ ಬರ್ತಾನೆ.
ಆ ನಿನ್ ತಕ್ಕೆ ಬರ್ತಾನೆ.
ನನ್ನಕ್ಕೆ ಬರ್ತಾನೆ.
ಎಲ್ಲಿ ಎಲ್ಲೋದ ಈಗ ಅವನು?
ಅಲ್ಲೋಣ.
ಗೈಸ್ ನೋಡಿ ಗೈಸ್, ಅವನ ಒಬ್ಬನ ಆಚೆ ಬಂದ್ಬಿಟ್ಟು ನೋಡಿ ಸೈಲೆಂಟಾಗಿ ಬಂದು ಹೆಂಗ್ ಕುಡಿತಾನ ಲೈ ಕಳ್ಳ. ನೋಡಿ ಕೊಡ ಈಗ. ಈಗ ನಾನು ಹಿಂದಿನ ಕೊಡಲ್ಲ, ಈಗೇನ್ ಮಾಡ್ತೀಯಾ?
ಅಷ್ಟೇ.
ಈಗ ನಾನು ಹಿಂಗ್ ಕೊಡಲ್ಲ ನಿನಗೆ.
ಇನ್ನೊಂದೈತಲ್ಲ.
ಎಲ್ಲೈತೆ ಅದ ಅವಳ್ದು ಎತ್ಕತ್ಕತ್ಕೋ.
ಅಲ್ಲಿ.
ಆಯ್ ಕೊಡಲ್ಲ ಇದಲ್ಲ. ಆಯ್ ಚಲೋ ಚಲೋ ಕೊಡ, ಚಲುತ್ತೆ ಚಲುತ್ತೆ, ಕೊಡಲ್ಲ. ಆಯ್ತು ಹೋಗ್ಲಿ. ಪಾಪ ಅವನ ಹಬ್ಬನ್ ಬಿಟ್ಬಿಡ ನೋಡಿ ಗೈಸ್ ಎಂತವ್ರು ಇವರು. ರೆಡಿ ಆಗಿರೋ ಚಿರು ಹಬ್ಬ.
ಹ್ಞೂ, ರೆಡಿ ಆಗ್ಬೇಕು. ಯವ್ವ, ಯವ್ವ,
ಹೊಸ ಬಟ್ಟೆ ತಗೊಂಡಿದ್ಯಾ?
ಹೊಸ ಬಟ್ಟೆ ತಗೊಂಡಿದ್ಯಾ?
ಯವ್ವ. ನಾನು ಬರ್ತಾರೆ ಬಂದಾಗ ತಗೊಂಡಿದ್ದೆ.
ಆ ಬಟ್ಟೆ ಇಕ್ಕತ್ತೀಯಾ? ಮನೆ ಸ್ನಾನ ಮಾಡ್ಕೊಂಡಿಲ್ಲ?
ಸ್ನಾನ ಆಮೇಲೆ ಮಾಡ್ತೀನಿ.
ಸ್ನಾನ ಮಾಡ್ಕೊ ಮತ್ತೆ, ಸ್ನಾನ ಮಾಡ್ಕೊಂಡ್ ಬರೋಗು. ಹೋಗಿ ರೀಲ್ಸ್ ಮಾಡ, ಸ್ನಾನ ಮಾಡ್ಕೊಂಡ್ ಬರೋಗು. ಹೋಗ ಸ್ನಾನ ಮಾಡ್ಕೊಂಡ್ ಬೇಗ ಬಾಯ್ತಾ. ಹೊಸ ಬಟ್ಟೆ ಬರ್ಬೇಕು ನೋಡಿ. ಲಕ್ಷ್ಮಿ ಇಕ್ಕ ಬಂದ. ಹಾ, ಈಗ ಫುಲ್ ಕುಡಿದಿನ. ಈಗ ಫ್ರೆಶ್ ಅಪ್ ಆಗಿ ಬಂದ್ರು ಮೇಡಮು. ಗೈಸ್, ಫೇಸ್ ಈ ಸ್ಕಿನ್ ಕಲರ್ ಐತೆ. ಏನು ಹ್ಯಾಂಡ್ಸಮ್, ಏನು ಸರಿ ಹ್ಯಾಂಡ್ಸಮ್ ಅಂತೀನಿ, ಏನು ಕ್ಯೂಟು. ಹಾಂ, ಸ್ಮೈಲ್ ನೋಡಿ. ಆ ಆ ಆ ಕೆನ್ನೆ ಕೆನ್ನೆ ಮೇಲೆ ನಗುವಿದೆ. Are cute guys. ನೋಡಿ ಇಲ್ಲಿ ಈಗ ಸಂಕ್ರಾಂತಿ ಹಬ್ಬದ ಫಸ್ಟ್ ಪೂಜೆ ಎಲ್ಲ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊತೈತೆ ಅಮ್ಮ.
ನನ್ಗಂಗ ಅನ್ನಿಸ್ಲಿಲ್ಲ.
ಆರಾಮ ಪಾಪ ಕೂತ ನೋಡಿ ಇಲ್ಲಿ. ನಾನು ಡ್ರೆಸ್ ಚೇಂಜ್ ಮಾಡ್ಬಿಟ್ಟೆ ಗೈಸ್. ಇಷ್ಟ ಶೂಟ್ ಮುಗಿಸಿದ್ವಿ. ಇನ್ನೊಂದು ಫಸ್ಟ್ ಟೈಮ್ ಬ್ಲಾಗ್ ಬಂದಿತ್ತಲ್ಲ ನಿನ್ನೆ. ನೋಡಿ, ನಾನು ಡ್ರೆಸ್ ಚೇಂಜ್ ಮಾಡಿ ಆರಾಮ ಕೂತೀನಿ. ಇಷ್ಟೀಗ ಹಬ್ಬದ ಊಟ ತಿನ್ಬೇಕಷ್ಟೇ, ಸಂಕ್ರಾಂತಿ ಹಬ್ಬ ಊಟದ ಈಗ. ಇವಾಗ ಗೈಸ್ ನೋಡಿ, ಇವಾಗ ನನಗೆ ಏನು ತಂದು ಕೊಟ್ಟಿರೋದು ಇವಾಗ ಏನೇನಿದು? ಕಡಲೆಕಾಯಿ ಏನು ಕಮ್ಮಿ.
ನೀವೇ ಹಾಕಿರೋದು.
ಹಾಂ, ಎಲ್ಲ ತಿನ್ನಕ್ಕೆ ಹೋದೆ ಇವಳು. ಏಯ್ ಬರೀ ಗುಮ್ಮಿಚಿ, ಏಯ್ ಗುಮ್ಮಿಚಿ.
ಸಿಪ್ಪೆನು ತಿಂತಾಳೆ ಇವಳು.
ಸಿಪ್ಪೆ ತಿಂತಾಳೆ ಕುರಿಯವಳು.
ನಾಯಿನ ಕುರಿನ ನನಗೆ ಗೊತ್ತಾಗ್ತಿಲ್ಲ.
ಬಲ್ಲಿ ಈ ಕಡೆಗೆ ಹುಲಿ ಹುಲಿ ಬರಮ ಈ ಕಡೆ. ಪೂಜೆ ಮಾಡಿ ಹೆಂಗೆ ತಿಂತ ಇರೋದು, ಒಂದು ಮಾತು ಕರೀದೆ ತಿಂತ ಇರೋದು. ಎಷ್ಟು ಸೆಲ್ಫಿಶ್ ಅಲ್ವಾ ಗೈಸ್? ಒಂದು ಮಗ ತಿನ್ನಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ಲಕ್ಷು ತಗೋತೀನೋ.
ಲಕ್ಷು.
ಲಕ್ಷು ಪಂಚ್ ಹೊಡಿಯಪ್ಪ. ಲಕ್ಷ ಪಂಚ್ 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 ಹೊಡಿಮ್ಮ. ಅದು ಮುತ್ಕೊಡು ಮುತ್ತು. ಗುಮ್ಮ ಗುಮ್ಮ ಗಶುನು ರೆಡಿ ಮಾಡ್ತಾರೆ.
ಗೊಜ್ಜು.
ಏನೇನು ಮಾಡ್ತಿರೋದು, ಏನೇನು ಮಾಡ್ತಿರೋದು, ಏನೇನು ಮಾಡ್ತಿರೋದು
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ.
ಅಮ್ಮ?
ಕಡಲೆಕಾಳು ಗೊಜ್ಜು.
ಕಡ್ಲೆಕಾಳು ಗೊಜ್ಜು ಅಂತ ಅದೇ ಸಾಂಬಾರ್ ಇದಲ್ಲ, ಅದನ್ನ ಬಿಟ್ಬಿಟ್ಟು
ಆಮೇಲೆ ಅಮ್ಮ ಕಡಲೆಕಾಳು ಗೊಜ್ಜು, ಆಮೇಲೆ ಏನೇನು ಬೇರೆ ನೆಕ್ಸ್ಟು?
ಒಬ್ಬಟ್ಟು.
ಕಡಲೆಕಾಳು ಗೊಜ್ಜು, ಒಬ್ಬಟ್ಟು. ಬೇಗ ಹೇಳಿಲ್ಲ ಹಬ್ಬ ಏನೇನು ಫೇಸ್ದ.
ಜಾಮೂನು.
ಆಮೇಲೆ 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 ಎಲ್ಲರೂ ಪ್ಲೇಟಿಂಗ್ ಮಾಡ್ಬೇಕು, ಓಕೆನಮ್ಮ?
ಎಳ್ಬೀರು. ಕಬ್ಬು. ಕಡಲೆಕಾಯಿ.
ಅಲ್ಲಲ್ಲ, ವ್ಲಾಗ್ ತೋರ್ಸೋಕ್ಕೆ.
ಅಲ್ಲಿ ಪೂಜೆಗೆ ಮಡಗಿದ್ನೆಲ್ಲ, ಆಗ್ಲೇ ಮಾಡ್ಕೊಂತ ಹೇಳಿದ್ರೆ ನೀನು ಹೋಗು, ಒಬ್ಬಲ್ಲೇ ಇದ್ದೆ.
ಹೋಗ್ ತೋರ್ಸು, ಹೋಗು.
ಆಗಲೇ ತೋರ್ಸೈತೆ ನಾನು ಬಾಸ್. ಲಕ್ಷು ನೋಡಿ ಗೈಸ್, ಲಕ್ಷು ಕಾಸ್ಟ್ಯೂಮ್ ಎಷ್ಟು ಕ್ರೇಜಿ ಆಗೈತೆ.
ಅದು ನನಗೆ ತೆಕ್ಕೊಡ್ತೀನಿ, ಕುಡಿ. ತಗೊಳ್ತೀನಿ ನಾನು.
ಶೀ.
ನಾನು ತಗೊಳ್ತೀನಿ, ನಾನು ತಗೊಳ್ತೀನಿ ಅಷ್ಟೇ, ನಾನು ತಗೊಳ್ತೀನಿ ಅಷ್ಟೇ.
ಅವ್ನು ನಿನ್ ಬೇಡ ತಗೋತಾನಂತವನು. ಅಪ್ಪ ನೋಡೋ ಮೆಚ್ಕೈತವನಿ ಕಣಮ್ಮ.
ಹೇ ಹೇ.
ಹೇಗಮ್ಮ ನಂಗಾಡ್ತೀರು? ಹೇ ಹೇ ಹೇ. ಅಮ್ಮ ಹೆಂಗ್ ನಂಗಾಡ್ದಮ್ಮ?
ನಾನೇನು ಯೋಚನೆ ಮಾಡ್ತೀನಿ.
ತೆಗಿ ತೆಗಿ ತೆಗಿ. ನನ್ನ ಕೈ ಹೋಗ್ತಿದೆ ಇದ್ರೊಳಗೆ. ಇಲ್ಲ ಇಲ್ಲಿ, ಇಲ್ಲ ಇಲ್ಲಿ ನನ್ನ ಕೈ ಅಷ್ಟೇ ನಂದಿದು.
ಲಕ್ಷು ಅದು ಲಕ್ಷು ನಿನ್ಗಿಲ್ಲ. ಅದನ್ನು ತಗೋಂತವನೇ.
ಅದು ತಗೊಳ್ಳ, ಅದು ತಗೊಳ್ಳ. ಹ್ಞೂ ಅಂತೆ.
ತಗೋ ಆಯ್ತು, ತಗೋ ತಗೋ.
ಪ್ಯಾಂಟ್ ತಗೊಳ್ಳ, ಪ್ಯಾಂಟ್ ತಗೊಳ್ಳ. ಇದು ಬಿಸಿಲಾಗದ್ರೆ
ಅವ್ರಿಗೆ ಹಿಂಸೆ, ಸೆಕೆ ಆಗ್ತಿತ್ತು ಅದಕ್ಕೇನೆ.
ಇಲ್ಲ. ಅಲ್ಲ ಅಲ್ಲ, ಒಳಗ ಹಾಕೇ ಇಲ್ಲ. ಪ್ಯಾಂಟ್ ಮಾತ್ರ
ಕ್ಯಾಂಪಸ್ ಹಾಕಿದ್ಲು, ತೆಗ್ದಾಕವೇನೋ.
ತೆಗಿಲ್ಲ, ನಾನು ಹಾಕೊಳ್ಳ? ಹ್ಞೂ ಅಂತೆ. ಇಲ್ಲ ನೋಡಿ, ಫ್ರೀ ಆಗ್ಬೇಕು ಅವನಿಗೆ, ಅದಕ್ಕೆ ಬಿಡು, ಹಿಂಗಿರ್ಲಿ ಇಷ್ಟು.
ಮಂಗ ಅವನು. ಗೈಸ್, ಅವಳು ಯಾವುದೋ ಇಂಗ್ಲೀಷ್ ಸಾಂಗ್ ಹಾಕಿದಾಳೆ. ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗೈತೆ ಅಂದ್ರೆ ಸೈಕ್ ಆಯ್ತೈತೆ. ಏನಮ್ಮ ಸೈಕ್ ಆಯ್ತೈತೆ.
ನಂಗೇನು ಆಗಿಲ್ಲ, ನೀನೇ ಹೇಳ್ತಿರೋದೆಲ್ಲ.
ಯಪ್ಪ ಯಪ್ಪ, ಸುಳ್ಳು ಗೈಸ್, ಸುಳ್ಳು ಗೈಸ್, ಬರೀ ಸುಳ್ಳು ಸುಳ್ಳು, ಬರೀ ಸುಳ್ಳು ಗೈಸ್, ಬರೀ ಸುಳ್ಳು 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 ಸುಳ್ಳು. ನನ್ನ ಜೊತೆ ತುಂಬ ಜನ ಜಗಳ ಆಡ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ಸ್ವಲ್ಪ ಜಗಳ ಆಗ್ಬಿಟ್ಟಿದೆ ನನ್ನ ಮೇಲೆ. ಕ್ಷಮಿಸಲ್ವಂತೆ ನನ್ನನ್ನು? ಕ್ಷಮಿಸಲ್ವಾ ಗೈಸ್? ನನ್ನ ಕ್ಷಮಿಸ ಗೈಸ್, ನನ್ನ ಕ್ಷಮಿಸಲ್ವಂತೆ ಗೈಸ್. ಇವತ್ತು ಯಾಕೆ ಹಬ್ಬದ ದಿನ ಜಗಳ ಆಗ್ಬಿಟ್ಟಿದೆ ಗೈಸ್. ಎಲ್ಲರ ಜೊತೆ ಜಗಳ ಮಾಡ್ಕೋತಿದ್ದೀನಿ ನಾನು, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಪಾಪುನೂ ಮಲಗಿದೆ. ಊರಲ್ಲಿ ಇನ್ನೊಬ್ರು ನೋಡಿ, ಇದೊಬ್ರು ನೋಡಿ. ಬಾಮ್ಮ, ನೀನು ಬಾಮ್ಮ, ನೀನು ಬಾ.
ಈರುಳ್ಳಿ ಕಸ ಎಲ್ಲ ಎತ್ಕೊಬಂದ್ ಲಕ್ಷ್ಮಿ ಇಲ್ಲಿ ನೋಡಿ ಇಲ್ಲಿ.
ಲಕ್ಷಣ ಯಾಕೋ ಗೈಸ್ ಇವತ್ತು ತುಂಬ ಜಗಳ ಮಾಡ್ಕೊಬಿಟ್ಟಿದ್ದೀನಿ ಗೈಸ್ ಎಲ್ಲರ ಜೊತೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಗೈಸ್. ಸಂಕ್ರಾಂತಿ ಹಬ್ಬದ ದಿನ ನಾನು ಅಮ್ಮ ಅಮ್ಮ ಏನು ತಪ್ಪು ಮಾಡಿದೆ ನಾನು? ಹಾಂ, ಏನು ತಪ್ಪಾಯಿತು ಹೇಳ್ಬೇಕು ಇಲ್ಲಿ. ಯಾಕೆ ಗೈಸ್ ಎಲ್ಲ ಮುನ್ಸ್ಕೊಂಬಿಟ್ಟಿದ್ದಾರೆ ಗೈಸ್ ನನ್ನ ಜೊತೆ. ಇಲ್ಲಿ ನೋಡಿ, ಇಲ್ಲಿ ಅಲ್ಲೊಬ್ರು ಹಂಗೆ ಹೋಗ್ತಾರೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಬ್ಬದ ದಿನ ನನ್ನ ಜೊತೆ ಎಲ್ಲ ಮುನ್ಸ್ಕೊಂಡ್ಬಿಟ್ಟಿದ್ದಾರೆ ಯಾಕೆ? ಬನ್ರಿ ನೋಡಿ ಗೈಸ್, ನನ್ನ ಜೊತೆ ಯಾರು ಮಾತಾಡ್ತಿಲ್ಲ ನೋಡಿ ಇಲ್ಲಿ. ಇವ್ರು ನೋಡಿ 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 ಇವರು. ಓ ಗೈಸ್, ಯಾಕೆ ಏನಾಗ್ಬಿಡ್ತು ಗೊತ್ತು ನನಗೆ? ಹಾಂ, ಏನು ನನಗೆ ಒಂದೇ ಮಾತಿಗೆ ಯಾರು ಮಾತಾಡ್ತಿಲ್ಲ ಟೌನ್ಗೆ ಹೋಗಿ ಬರೋಷ್ಟೊತ್ತಿಗೆ. ಏನಾಯ್ತಮ್ಮ? ಗೈಸ್ ಒಬ್ಬಟ್ಟು ಮಾಡ್ತವ್ರೆ, ಎಷ್ಟು ಸ್ವೀಟ್ ಸ್ವೀಟಾಗಿ ಮಾಡಬೇಕು. ಹಿಂಗೆ ಕೋಪ ಮಾಡ್ಕೊಂಬಾರ ಒಬ್ಬಟ್ಟು ಚೆನ್ನಾಗಿರುತ್ತಾ? ಹ್ಞೂ ರೇ ಗೈಸ್, ಈ ರೇಂಜಿಗೆ ಸರ್ ಒಬ್ಬಟ್ಟು ತಿನ್ಬೋದಾ? ಟೇಸ್ಟ್ ನೋಡೋಣ ಗೈಸ್, ಹೆಂಗೆ ಸ್ವೀಟ್ ಇದೆಯಾ, ಹೆಂಗೆ ಮಾಡೋರು ನೋಡ್ತೀನಿ ತಾಳಿ ಫಸ್ಟು.
ಅಮ್ಮ ಫುಲ್ ಖಾರ ಖಾರ ಇದೆ.
ಬರೀ ಇಂಥದೆಯಾ?
ಅಮ್ಮ ಗೈಸ್, ಎಲ್ಲ ನನ್ನ ಜೊತೆ ಕೋಪ ಮಾಡ್ಕೊಂಡವ್ರೆ ಗೈಸ್. ನಾನು ಇಬ್ರಿಗೂ ಬೈದ್ಬಿಟ್ಟೆ ಇವತ್ತು. ಯಾಕಂತಂದರೆ ನೋಡಿ ಇಲ್ಲಿ, ಹಾಂ ಈಗ ಇವ್ರನ್ನ ಕೇಳೋಣ ಗೈಸ್. ನೋಡಿ ಒಬ್ಬಟ್ಟು ಇದೆಯಾ? ನಾವು ಲಕ್ಷ ಕರ್ಕೊಂಡು ಮತ್ತು ಪಾಪಮ್ಮಂಗೆ ಬೇಜಾರು ಮಾಡಿದ್ನಲ್ಲ ನಾನು ಸಾಯಂಕಾಲ, ಅದಕ್ಕೆ ನಾನೀಗ ಐಸ್ ಕ್ರೀಮ್ ಕೊಡ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಇಲ್ಲ ಹಾಕು, ಇದು video ಹಾಕು.
I ಏ ವಿಡಿಯೋ ಥೂ, ಇಲ್ಲಿ ನೋಡಿ, ಇಲ್ಲಿ ಸಮಾಧಾನ ಮಾಡೋಕ್ಕ ಐಸ್ ಕ್ರೀಮು. ಲಕ್ಷ್ಮಿ, ನಿನಗೇನಪ್ಪ ಸಮಾಧಾನ ಮಾಡೋಕ್ಕೆ?
ನೀನ್ ನೋಡ್ದೆ ಅಲ್ವಾ?
ನಾನು ಹೊಡೆದೆ, ಏನು ಕೊಡ್ದೆ ಹೇಳು ಅವನಿಗೆ?
ಎಲ್ಲರಿಗೂ ಇವತ್ತು ಬೇಜಾರು ಮಾಡಿರೋದು, ಅಮ್ಮನಿಗೂ ಬೇಜಾರು ಮಾಡಿರೋದು, ಇವನಿಗೂ ಹೊಡೆದಿರೋದು, ನನಗೂ ಬೇಜಾರು ಮಾಡಿರೋದು,
ಇವನಿಗೆ ಯಾಕೆ ಕೊಡ್ದೆ ಗೊತ್ತಾ ಗೈಸ್? ಇವನಿಗೆ ಬೇಜಾರು ಮಾಡಿಲ್ಲ, ನಿಂಗೆ ಜಸ್ಟ್ ಬೈಯೋಯ್ತು ಅಷ್ಟೇ, ನೀನು ಬೇಜಾರು ಮಾಡ್ಕೊಂಡೆ. ಇವನಿಗೆ ನಾನು ಏನಾಯಿತು ಅಂತ ಹೊಡೆದೆ, ಯಾಕಂದರೆ ಲಿಯೋನ್ ಎತ್ಕೊಂಡು ಹಿಂಗೆ ಎತ್ಕೊಂಡು ಹಿಂಗೆ ಬಿಸಾಕ್ಬಿಡ್ತಾನೆ ಗೈಸ್, ಅದಕ್ಕೇನೆ ತಗೊಳ್ಳಿಲ್ಲ ನನ್ನ ಬೈಕ್.
ಹೊಡೆದಿದ್ದು.
ಯಾಕಂದರೆ ಆಟೋದಲ್ಲ ಹೋಗೋಣ, ಆಟೋ ಇತ್ತಲ್ಲ ಹೆಂಗನು ಆಟೋ ಓಡಿಸ್ ತುಂಬ ದಿನ ಆಯಿತು ಅಂತ. ಇಲ್ಲಿ ನೋಡಿ, ಇಲ್ಲಿ ಅವ್ನು ಲಕ್ಷ ಇಲ್ಲಿ ಹೆಂಗೆ ಹಿಡ್ಕೊ ಬರ್ತಾರೆ ಲಕ್ಷ ಪಾಪ ಹತ್ರ ಹಿಡ್ತಾರೆ.
ಲಕ್ಷಣ
ಬನ್ನಿ ಗೈಸ್, ಹೋಗುವ ಈಗ. ಇಲ್ಲಿ ನೋಡಿ, ಒಂದು ಲಾಲಿಪಾಪ್ ತಗೊಂಡ ಮೇಡಮ್ ಐಸ್ ಕ್ರೀಮ್ ತಗೊಂಡ್ರು.
ಅಯ್ಯೋ ನಂಗೆ ಹಂಗೆ ತಿನ್ನೋದಲ್ಲ.
ಓ ಹಿಂಗೆ ತಿಂತಾನೆ, ಬಿಟ್ಕೊಡ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಇಲ್ಲಿ.
ಎತ್ಕಾಯ್ತು ನಾ.